ನಮಸ್ತೆ ವೀಕ್ಷಕರೇ, ನಮ್ಮ bright agri TV ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ಈ ಚಾನಲಲ್ಲಿ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟು ಏನಂದರೆ, ನಮ್ಮ ಇವತ್ತಿನ ನಮ್ಮ ಕ್ಯಾಂಪಸ್ಗೆ, ಅಂದರೆ old age home and rehabilitation ಕ್ಯಾಂಪಸ್ಗೆ, ಸತ್ಯಸಾಯಿಬಾಬಾ ಆಶ್ರಮಕ್ಕೆ ವಿಶೇಷವಾದ ವ್ಯಕ್ತಿ ಬಂದಿದ್ದಾರೆ. ಇವರು ಬಂದು ಬೆಮ್ಮೆಲಲ್ಲಿ ಬೇಸಿಕಲಿ ಎಂಪ್ಲಾಯ್ ಆದರೂ ಇವರಿಗೆ ಆಯುರ್ವೇದಿಕ್ ಬಗ್ಗೆ ಎಷ್ಟು ಹುಚ್ಚು ಅಂತಂದರೆ, ಒಂದು ಫ್ಯಾಷನ್ನಾಗಿ ತಗೊಂಡು ಸುಮಾರು ಸನ್ಮಾನಗಳು, ಸುಮಾರು ಪ್ರಶಸ್ತಿಗಳು, ಸುಮಾರು ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ಅವರು ಕಂಪ್ನಿನಲ್ಲಿ ಯಾವುದೇ ಒಂದು ಕಾಯಿಲೆ ಬಂದ್ರೂ ಯಾರೂ ಡಾಕ್ಟ್ರ್ ಹತ್ರ ಹೋಗಲ್ಲ, ಇವರನ್ನ ಡಾಕ್ಟ್ರು ಅಂತ ಹೇಳ್ಬಿಟ್ಟು ಟ್ರೀಟ್ ಮಾಡ್ತಾರೆ. ಇವರು ಸುಮಾರು ಔಷಧಿಗಳನ್ನು ಪತ್ತೆ ಹಚ್ಚಿದ್ದಾರೆ, ಸೈನ್ಸ್ ವಿಜ್ಞಾನಿಗಳೆಲ್ಲ ಇವ್ರ ಜೊತೆ ಕೈ ಜೋಡಿಸಿದ್ದಾರೆ, ಸುಮಾರು ಸಾಧನೆಯನ್ನು ಮಾಡಿದ್ದಾರೆ. ಅವರು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಇವರು ನಮ್ಮ ಇವತ್ತು ರಿಹ್ಯಾಬಿಲಿಟೇಷನ್ ಮತ್ತು ನಮ್ಮ ಆಶ್ರಮಕ್ಕೆ ವಿಸಿಟ್ ಕೊಟ್ಟು, ಸರ್ ಏನಾದ್ರು ಸಜೆಷನ್ ಕೊಡಬೇಕು ಅಂತ ಹೇಳಿದಲ್ಲಿ ಅವರು ಈಗ ಆಗಮಿಸಿದ್ದಾರೆ. ಅವರು ಏನು ಹೇಳ್ತಾರೆ ಅಂದ್ಬಿಟ್ಟು, ಅವರು ಅಮರ್ ಸರ್ ಅಂತ, ಅಮರ್ನಾಥ್ ಅಲ್ವಾ ಸರ್? ಅಮರ್ನಾಥ್ ಅಂತ ಏನು ಹೇಳ್ತಾರೆ ಅಂತ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
thank you. ಆಲ್ರೆಡಿ ಸರ್ ಹೇಳ್ದಂಗೆ, ನಮಸ್ಕಾರ ವೀಕ್ಷಕರೇ. ಸುರೇಶ್ ಬಾಬು ಸಾರ್ ಕರೆಗೆ ಹೋಗೊಟ್ಟು ಇವತ್ತು ಅವ್ರ ಸಂಸ್ಥೆಗೆ ಬಂದೆ. ಸರ್ ಹೇಳ್ದಂಗೆ ನಾನು ಬೈ ಪ್ರೊಫೆಷನ್ ಬೆಮ್ಮೆಲ್ಲಲ್ಲಿ ಉದ್ಯೋಗಿಯಾಗಿದ್ದೀನಿ. ಸಾಕಷ್ಟು ವರ್ಷಗಳಿಂದ, ಹೆಚ್ಚು ಕಡಿಮೆ ಒಂದು 22-23 ವರ್ಷದಿಂದ ಆಯುರ್ವೇದ ಬಗ್ಗೆ ಅತೀವ್ರವಾದಂಥ ಒಲವಿದ್ದು, ಅದರ ಬಗ್ಗೆ ರಿಸರ್ಚ್ ಮಾಡತಕ್ಕಂಥದ್ದು, ವಿಜ್ಞಾನಿಗಳು ಮತ್ತು ಹಲವಾರು ಡಾಕ್ಟ್ರುಗಳನ್ನ ಮೂಲಕ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ನನ್ನ ಫ್ರೀ ಟೈಮಲ್ಲಿ ಭಾಳಷ್ಟು ವಿಚಾರಗಳನ್ನ ತಿಳ್ಕೊಂಡು ಪ್ರಾಯೋಗಿಕವಾಗಿ ಅದನ್ನು ಹಲವಾರು ಜನಗಳಿಗೆ, ಮೊದಲು ನಮ್ಮ ಮೇಲೆ ನಮ್ಮ ಪ್ರಯೋಗ, ಅನಂತರ ಹಲವಾರು ಜನಗಳಿಗೆ ಇದರಿಂದ ಆಗ್ತಕ್ಕಂಥ ಒಂದು ಪರಿಣಾಮಗಳನ್ನ ಹೇಳ್ತಾ, ಆಯುರ್ವೇದದಲ್ಲಿ ಕರೋನಾ ಟೈಮಲ್ಲೂ ಕೂಡ ಭಾಳ ಜನಗಳಿಗೆ ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದ್ವಿ. ಸುಮಾರು ಸಂಘ ಸಂಸ್ಥೆಗಳು ಕೂಡ ನಮ್ಮ ಒಂದು ಸೇವೆಯನ್ನು ಬಳಸಿಕೊಂಡು ಹಲವಾರು ಆಯುರ್ವೇದಿಕ್ ಪದಾರ್ಥಗಳನ್ನು ಕೂಡ ಹೊರತಂದು ಅದರ ಮೂಲಕ ಸಾವಿರಾರು ಲಕ್ಷಾಂತರ ಜನರ ಆರೋಗ್ಯನ ಕಾಪಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಭೂಮಿಗೆ ಹುಟ್ಟು ಬಂದಿದ್ದೀವಿ. ಆ ಭೂಮಿಯಲ್ಲಿ ನಾವು ಏನು ಬಿಟ್ಟು ಹೋಗ್ತೀವಿ ಅಂತಂದರೆ, ಪರೋಪಕಾರಾರ್ಥಂ ಇದಂ ಶರೀರಂ. ಹಾಗಾಗಿ ನಾವು ಜನಗಳಿಗೆ ಏನಾದರೂ ಒಂದು ಮಾಡಿ ಹೋಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಸುರೇಶ್ ಬಾಬು ಸಾರು ಇದ್ದಾರೆ. ಅವರ ಒಂದು ಸತ್ಯಸಾಯಿ ರಿಹ್ಯಾಬಿಲಿಟೇಷನ್ ಸೆಂಟ್ರು ಬಗ್ಗೆ ಕೇಳಿದ್ದೆ, ನೋಡಿದ್ದೆ, ಒಂದೆರಡು ಮೂರು ಸಾರಿ ವಿಸಿಟ್ ಮಾಡಿದ್ದೆ. ಆಗ ಅವ್ರು ಸಿಕ್ಕಿರಲಿಲ್ಲ. ಸೊ ಇವತ್ತು ಅವ್ರ ಜೊತೆ ಒಂದು ಸ್ವಲ್ಪ ಸಮಯ ಕಳೆದು ಇಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ನನ್ನದೇ ಆದಂಥ ಒಂದು ಸೇವೆ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸಿ ಹಲವಾರು ಜನರ ಆರೋಗ್ಯನ ಉನ್ನತಿಗೆ ತರೋಣ ಅಂಥೇಳಿ ತೀರ್ಮಾನ ತಗೊಂಡು ವಿಸಿಟ್ ಮಾಡಲಿಕ್ಕೆ ಬಂದಿದ್ದೀನಿ. ಸೊ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಒಳ್ಳೆಯ ಆರೋಗ್ಯ ಸೇವೆಯಲ್ಲಿ ಅವ್ರ ಜೊತೆ ತೊಡಗಿಸ್ಕೊಂಡಿರೋದಕ್ಕೆ ಭಾಳ ಖುಷಿಯಾಗಿದೆ ಸ್ನೇಹಿತರೆ.
ಈ ಆಶ್ರಮದಲ್ಲಿ ಹಲವಾರು ವೃದ್ಧರಿದ್ದಾರೆ. ದೇಶ ವಿದೇಶಗಳಲ್ಲಿ ಅವ್ರ ಮಕ್ಕಳಿದ್ದಾರೆ. ಇಲ್ಲಿ ಆ ಒಂದು ವೃದ್ಧ ತಂದೆ ತಾಯಿಗಳು ಇಲ್ಲಿ ವಾಸ ಮಾಡ್ತಿದ್ದಾರೆ. ಸ್ವಂತ ತಂದೆ ತಾಯಿಗಳಿಗೆ ಯಾವ ರೀತಿ ನೋಡ್ಕೋಬೇಕು ಆ ರೀತಿ ಸುರೇಶ್ ಬಾಬು ಸಾರು ಮತ್ತು ಅವರ ಪೇರೆಂಟ್ಸು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸು, ಅವರ ಟೀಮು ತುಂಬ ಚೆನ್ನಾಗಿ ಅವರಿಗೆ ಟ್ರೀಟ್ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಸಾಂತ್ವನ, ಸಮಾಲೋಚನೆ ಇವೆಲ್ಲ ಮಾಡ್ತಿದ್ದಾರೆ. ಇಲ್ಲಿ ಹಲವಾರು ನ್ಯಾಚುರಲ್ಲಾಗಿ ಗಿಡ ಮರಗಳನ್ನ ಹಾಕೋದು, ಅದ್ರ ಜೊತೆಗೆ ಪ್ರಾಣಿ ಪಕ್ಷಿಗಳನ್ನ ಬೆಳೆಸುವಂಥ ಒಂದು ಉನ್ನತ ಕೆಲಸ ಸಹ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಎಜುಕೇಷನ್ ಕೊಡಬೇಕು ಅಂತೇಳಿ ಒಂದು ಎಜುಕೇಷನ್ ವ್ಯವಸ್ಥೆ ಕೂಡ ಮುಂದೆ ಬರ್ತಾ ಇದೆ. ಹಾಗೆಯೇ ಆ್ಯಂಟಿ ಡ್ರಗ್ ಅಡಿಕ್ಷನ್ ಸೆಂಟರ್ ಅಲ್ವಾ ಸರ್ ಅದು?
ಹೌದು ಸರ್.
ಆ ಒಂದು ಸೆಂಟರ್ನ ಕೂಡ ಓಪನ್ ಮಾಡಿ ಹಲವಾರು ಈ ಆಲ್ಕೋಹಾಲ್ ಅಡಿಕ್ಷನ್ ಇರ್ತಕ್ಕಂಥ ವ್ಯಕ್ತಿಗಳನ್ನ ಈ ಪ್ರಪಂಚದಿಂದ ಅದರ ಒಂದು ವಿಮುಕ್ತಿ ಮಾಡಿ ಅವ್ರಿಗೊಂದು ಒಳ್ಳೆಯ ಆರೋಗ್ಯವನ್ನು ಮಾಡ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಇಲ್ಲಿ ಆರ್ಗ್ಯಾನಿಕ್ ಬೇಸ್ಡ್ ಫುಡ್ ಇರ್ತದೆ. ಯೋಗ, ಧ್ಯಾನ, ಪ್ರಾಣಾಯಾಮ, ಹಾಗೆ ಹಲವಾರು ಆಯುರ್ವೇದಿಕ್ ಥೆರಪೀಸ್ ಕೂಡ ಅದರ ಬಗ್ಗೆ ಹೇಳ್ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಿರ್ತಾರೆ. ಅದನ್ನೇ ಆ ಕಾನ್ಸೆಪ್ಟ್ನ ಇಲ್ಲಿ ಅಳವಡಿಸಿ ಇಲ್ಲಿ ಬಂದಂಥ ವ್ಯಕ್ತಿಗಳಿಗೆ, ರೋಗಿಗಳಿಗೆ ಅದೇ ರೀತಿ ಟ್ರೀಟ್ಮೆಂಟ್ ಸಹ ಮಾಡ್ತಿರ್ತಾರೆ. Wonderful sir.
ವೀಕ್ಷಕರೇ, ಇದು ಸತ್ಯಸಾಯಿ ಬಾಬಾ ವೃದ್ಧಾಶ್ರಮದ ಹೊರಾಂಗಣ ನೋಟ ನೋಡಿ ಹೆಂಗಿದೆ ಅಂತಂದರೆ, ಗಿಡ ಮರಗಳ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಒಂದು ಒಳ್ಳೆ ಆರ್ಗ್ಯಾನಿಕ್ ಬೇಸ್ಡ್ ಫುಡ್ ಇದೆ, ಮತ್ತು ಒಂದು ಸ್ಪಿರಿಚುವಲ್ ಕಾನ್ಸೆಪ್ಟ್ ಇದೆ. ಇಲ್ಲಿ ಸುಮಾರು ಅಂದರೆ ಒಂದು 48 ಜನ ವೃದ್ಧರು ಇಲ್ಲಿ ಇದ್ದಾರೆ. ಲೇಡೀಸ್ಗೆ ಸಪ್ರೇಟ್ ಇದೆ, ಜೆಂಟ್ಸ್ಗೆ ಸಪ್ರೇಟ್ ಇದೆ. ಈ ಆಶ್ರಮದಲ್ಲಿ ಎಲ್ಲ ರೂಮ್ಸು ಸಹ ಇಂಡಿವಿಜುವಲ್ ಆಗಿದೆ, ಯಾವುದೇ ಡಾರ್ಮೆಟ್ರಿ ಟೈಪ್ ಇಲ್ಲ. ಪ್ರತಿ ರೂಮ್ಗೂ ಟಾಯ್ಲೆಟು, ಬಾತ್ರೂಮು ಅಟ್ಯಾಚ್ ಇರುತ್ತೆ. ಯಾರೇ ಬಂದ್ರೂ ಇಡೀ ಕರ್ನಾಟಕದಲ್ಲಿ ಒಂದು ಸ್ವರ್ಗದ ರೀತಿಯಲ್ಲಿ ಫೀಲ್ ಆಗುವಂತಹ ವಾತಾವರಣ ಹೊಂದಿದೆ. ಇದರಲ್ಲಿ ನಮ್ಮಲ್ಲಿ ಸುಮಾರು ಗ್ರೇಡ್ 1 ಅಫಿಷಿಯಲ್ಸು ಸುಮಾರು ಅಂದರೆ ಒಂದು 12-13 ಜನ ಇದ್ದಾರೆ. ಡಾಕ್ಟರ್ಸ್ ಇದ್ದಾರೆ, ಪ್ರಿನ್ಸಿಪಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ. ಅಂದರೆ ಇವರಿಗೆ ದಿನ ಬೆಳಗಾದರೆ ತನ್ನದೇ ಆದ ಒಂದು ಚಟುವಟಿಕೆಗಳಿರುತ್ತೆ. ಅಲ್ಲಲ್ಲಲ್ಲಿ ಸಿಟೌಟ್ಸ್ ಇದೆ, ನಿಸರ್ಗದತ್ತವಾಗಿರ್ತಕ್ಕಂಥ ಗಿಡಗಳಿದ್ದಾವೆ, ಒಂದು 2000 ಮೆಡಿಸಿನಲ್ ಪ್ಲ್ಯಾಂಟ್ಸು, ಟ್ರೀಸ್ ಇದೆ. ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ ಅಂತ ಹೇಳ್ಬೋದು. ನೀವು ಹೆಚ್ಚಿನ ಮಾಹಿತಿಗೆ ಬೇಕಾದರೆ ಗೂಗಲ್ ಸರ್ಚ್ ಮಾಡಿ ಫೋಟೋಸು, ವ್ಯೂಸು, ಇಲ್ಲ ಲೈವಾಗಿ ಬಂದು ನೀವು ಒಂದ್ಸರಿ ನೋಡ್ಕೊಬೋದು. ಇದು ಈ ಥರ ಇರ್ತಕ್ಕಂಥ ವಾತಾವರಣ ವೀಕ್ಷಕರೇ. Thank you, thank you.